ಪಾಪ, ಲೇ ಪಾಪಣ್ಣ, ಪಾಪ ಪಾಪ ಇಲ್ಲಿದೆಯಲ್ಲ? ಆ ಕೂಗಿದ್ರು ಕಿವಿ ಕೇಳಕ್ಕಿಲ್ಲ ಅಲ್ಲ ನಿನಗೆ?
ಯಾಕ್ ಬಂದ್ಯಮ್ಮ ನಾನು ಹುಡ್ಕೊಂಡ್ ಮತ್ತೆ ನೀನು? ಅವತ್ತು ಹೇಳಿಲ್ಲ ಬರ್ತಡೆ ಗಿರ್ತಡೆ ಎಲ್ಲ ಮಾಡಕ್ಕಿಲ್ಲ ಅಂತ ಹೇಳಿ, ಮತ್ತೆ ಯಾಕೆ ನಾನು ಹುಡ್ಕೊಂಬಂದ್ರಿ? ಹೋಗ್ರಿ.
ಲೇ ಪಾಪ, ನಿಮ್ಮ ಅಜ್ಜಿ ಹೇಳ್ತು ಅಂತ ಕೇಳಿಸ್ಕೊಂಡೆ ನೀನು. ಆ ಹಂಗೆ ಸಿಟ್ಟಾಗಿ ಓಡ್ ಬಂದ್ಬಿಟ್ಟೆ. ಆ ನೀನ್ ಇತ್ಲಾಗ ಬಂದ ತಕ್ಷಣ ನಿಮ್ಮ ಅಜ್ಜಿ ಏನ್ ಹೇಳ್ತು ಗೊತ್ತೇ?
ಏನ್ ಹೇಳಿರುತ್ತೆ? ಅದ್ನೇ ಹೇಳಿರುತ್ತೆ. ಸುಮ್ನೆ ಅದು ಇದು ಖರ್ಚು, ಅವ್ನು ಹೇಳ್ದಂಗೆಲ್ಲ ಯಾರು ಮಾಡಕ್ ಹೋಗ್ತಾರೆ ಅಂತ ಹೇಳಿತ್ತ ತಾಟೆ. ಇನ್ನೇನ್ ಹೇಳ್ತತ ಅಜ್ಜಿ?
ಇದಕ್ಕೆ ಅನ್ನೋದ್ ನೋಡ್ ನಿನ್ನ ಪ್ಯಾತ್ ಗುಂಡ ಅಂತ ಹೇಳಿ. ನಿಮ್ಮ ಅಜ್ಜಿ ಹಂಗೆ ನೀ ಹೇಳಲಿಲ್ಲ.
ಮತ್ತೆ ಇನ್ನೇನ್ ಹೇಳ್ತಾವ ಅಜ್ಜಿ?
ಏ ಪಾಪ, ನಿಮ್ಮ ಅಜ್ಜಿ ನೀನ್ ಹುಟ್ಟಹಬ್ಬ ಮಾಡಕ್ಕೆ ಒಪ್ಕೊಂಡ್ ಕಂಡ್ಲಾ?
ಇಲ್ಲ, ನಂಗ್ ಗೊತ್ತು, ನೀ ನನಗೆ ಸಿಟ್ಟಾಗಿದೀಯ ಅಂತ ಹೇಳಿ ಸಮಾಧಾನ ಮಾಡಕಂಗ್ ಹೇಳಕ್ ಬಂದಿದೀಯ ಆಟೆ. ನಂಗ್ ಗೊತ್ತು, ನೀನ್ ಸುಳ್ಳೆಲ್ಲ, ಹೋಗ್ ಹೋಗು.
ಅಯ್ಯ ಅಯ್ಯ, ಅದೇನೋ ಅಂತಾರಲ್ಲ, ಸುಳ್ಳು ಹೇಳಕ್ ಬಂದ್ರೆ ನಂಬ್ತಾರೆ, ನಿಜ ಹೇಳಕ್ ಬಂದ್ರೆ ಯಾರು ನಂಬಕ್ಕಿಲ್ಲ ಅಂತಂದು. ಹಂಗ ಹತ್ಕೊಂಡ್ಲ ಪಾಪ ನಿನ್ ಕತೆ. ಆ ನಿಜ ಹೇಳಿದ್ರೆ ಸುಳ್ಳು ಅಂತೀಯ.
ಮತ್ತೆ ಆ ಅಜ್ಜಿ ನನ್ನಿದ್ರಿಗೆ ಇವನು ಬೇಡ ಅಂತ ಹೇಳೈತೆ, ಈಗ ನಿನ್ನಿದ್ರಿಗೆ ಹ್ಞೂ ಅಂತ ಹೇಳ್ಬಿಡ್ತೇನೆ.
ಹ್ಞೂ ಕಡ್ಲ ಪಾಪ, ನಿಜವಾಗುವೆ. ನೀನು ಸಿಟ್ಟಾಗಿ ಬಂದ್ಯಲ್ಲ, ಅದಕ್ಕೆ ನಿಮ್ಮ ಅಜ್ಜಿ ಮಾಡಮ್ ಬಿಡತ್ತಗಿ ಅಂತ ಹೇಳು ಅಂತ ಹೇಳ್ತು ಕಣ್ಲ, ಮಾಡೋಣ ಅಂತ ಹೇಳಿ. ನಿಜವಾಗ್ಲು ಬೇಕಿದ್ರೆ ನಿಮ್ಮ ಅಜ್ಜಿನೇ ಹೋಗಿ ಕೇಳ್ಕೊಂಬರೋಗು.
ನಿಜ ಹೇಳ್ತಿದೀಯ ತಾನೆ? ಮತ್ತೇನಾರು ನನ್ನನ್ನ ಸಮಾಧಾನ ಪಡ್ಸಕ್ಕೆ ಸುಳ್ಳು ಗಿಳ್ಳು ಏನು ಹೇಳ್ತಾ ಇಲ್ಲ ತಾನೆ?
ಇಲ್ಲ ಕಣಪ್ಪ ಸ್ವಾಮಿ, ನಿಜನೇ ಹೇಳ್ತಾ ಇರೋದು. ಹೋಗ್ ಬೇಕಿದ್ರೆ ನಿಮ್ಮ ಅಜ್ಜಿನ ಹೋಗಿ ಕೇಳು. ನಾನು ಸುಳ್ಳು ಹೇಳಿದ್ರೆ ನಿಮ್ಮ ಅಜ್ಜಿ ತಾವೇ ಹೋಗಿ ಕೇಳಿ ತಿಳ್ಕ.
ಹಂಗಾದ್ರೆ ಅಜ್ಜಿ ನನ್ನ ಹುಟ್ಟಿದಬ್ಬ ಮಾಡಕ್ಕೆ ಒಪ್ಕೊಂಡ್ಬಿಡ್ತೆ?
ಹ್ಞೂ ಕಣ್ಲ ಪಾಪ.
ಹಂಗಾರೆ ಅಜ್ಜಿ ಒಪ್ಕೊಂಡ್ಬಿಡ್ತು, ನನ್ನ ಹುಟ್ಟಿದಬ್ಬ ಮಾಡಕ್ಕೆ ಅಜ್ಜಿ ಒಪ್ಕೊಂಡ್ಬಿಡ್ತು.
ಸಾಕು ಸಾಕು, ಕುಣ್ದದ್ ಸಾಕು, ಉಣ್ ನಡಿ. ಬಿಸಿ ಬಿಸಿ ಮೆಂತೆ ಬಾತ್ ಮಾಡಿದೀನಿ.
ಅಮ್ಮ ಅಮ್ಮ, ಅಜ್ಜಿ ಹಂಗಾರೆ ಕೇಕ್ ತಂದು ಕಟ್ ಮಾಡಕ್ ಒಪ್ಕೊಂಡತ್ತಲ್ಲ?
ಹ್ಞೂ ಕಣ್ಲಾ, ಎಷ್ಟ್ ಸಲ ಹೇಳೋದು ಹ್ಞೂ ಅಂತ.
ಅಮ್ಮ ಅಮ್ಮ, ಹಂಗಾರೆ ನನ್ನ ಬರ್ತಡೆಗೆ ನನ್ನ ಫ್ರೆಂಡ್ಸ್ನೆಲ್ಲ ಕರಿತೀನಮ್ಮ, ಈಗಲೇ ಹೋಗಿ ಕರ್ಬರ್ತೀನಮ್ಮ ಎಲ್ಲರನ್ನೂ.
ಅಯ್ಯ ಪಾಪ, ಇನ್ನು 2 ದಿನ ಟೈಮ್ ಐತಿ. ನಿಧಾನಕ್ಕೆ ನಿಮ್ಮ ಫ್ರೆಂಡ್ಸ್ನೆಲ್ಲ ಕರೆದು ಹೇಳುವಂತೆ. ಈಗ ಉಣ್ ಬಾ, ಬಿಸಿ ಬಿಸಿ ಅದ, ಆಮೇಲೆ ಹೋಗಿ ಏಳು ಬರುವಂತೆ.
ಅಮ್ಮ ಅಮ್ಮ, ಈಗಲೇ ಹೋಗಿ ಹೇಳ್ ಬರ್ತೀನಮ್ಮ. ಪ್ರದೀಪಗಾದ್ರೂ ಹೇಳ್ ಬರ್ತೀನಮ್ಮ, ನಾನು ಬರ್ತಡೆ ಆಚರಿಸ್ಕೊಂತಿದ್ದೀನಿ ಅಂತ ಹೇಳಿ ಅವನ್ಗಾದ್ರೂ ಹೇಳ್ ಬರ್ತೀನಮ್ಮ, ಪ್ಲೀಸ್ ಅಮ್ಮ.
ಪಾಪ ಉಂಡ್ಬಿಟ್ಟು ಆಮೇಲೆ ಹೋಗ್ಲ. ಅನ್ನ ತಣ್ಣಗಾಕತೆ.
ಏ ತಣ್ಣಗಾದ್ರೆ ಏನಾಗಲ್ಲ ಬಿಡಮ್ಮ, ಬಂದು ಉಣ್ತೀನಿ. ಮೊದಲು ಹೋಗಿ ಪ್ರದೀಪ್ಗೆ ಹೇಳ್ ಬರ್ತೀನಿ. ನನಗೆ ಖುಷಿ ತಡ್ಕೊಳಕ್ ಆಗ್ತಾ ಇಲ್ಲ, ಯಾರಿಗಾದ್ರೂ ಹೇಳ್ಬೇಕು ಅಂತ ಅನಿಸ್ತೈತೆ. ಪ್ಲೀಸ್ ಅಮ್ಮ, ಹಿಂಗೋಗಿ ಹಿಂಗ್ ಬಂದ್ಬಿಡ್ತೀನಿ.
<laughs> ಹುಚ್ಚ ಹುಡ್ಗ ಕಣ್ಲ ಪಾಪ ನೀನು. ಆತ್ ಆತ್ ಹೋಗಪ್ಪ. ನಿನ್ ಖುಷಿ ನನಗೆ ನೋಡಕ್ ಆಗ್ತಾ ಇಲ್ಲ. ಹೋಗ್ ಹೋಗ್, ಅದ್ ಯಾರಿಗೆ ಹೇಳ್ಬೇಕೋ ಹೇಳು, ಬರೋಗ್ ಬೇಗ.
ಹ್ಞೂ ಸರಿ ಕಣಮ್ಮ, ಆತು, ಹಿಂಗೋಗಿ ಹಿಂಗ್ ಬರ್ತೀನಿ.
ಹ್ಞೂ ಹ್ಞೂ ಹೋಗ್ ಹೋಗ್.
ಆಹಾ ನನ್ನ ಬರ್ತಡೆಯಂತೆ, ಆಹಾ ನನ್ನ ಬರ್ತಡೆಯಂತೆ, ನಮ್ಮಜ್ಜಿ ನನಗೆ ಬರ್ತಡೆಯ ಮಾಡ್ತತೆ. ಆಹಾ ನನ್ನ ಬರ್ತಡೆಯಂತೆ, ಆಹಾ ನನ್ನ ಬರ್ತಡೆಯಂತೆ.
<laughs> ಹುಚ್ಚ ಹುಡುಗ ಆಡೋದ್ ನೋಡಿ ಹೆಂಗ್ ಆಡ್ತತಿ.
ಲೋ ರಂಗ, ಅವತ್ತು ಸ್ಪೋರ್ಟ್ಸ್ ಆಡಕ್ ಹೋಗಿದ್ವಲ್ಲ, ಆ ನನ್ನ ಮಗ ವಸಂತ ಅದನಲ್ಲ, ಹೆಂಗ್ ಬೀಳ್ತೆ ಗೊತ್ತಾ? ಆಹಾ ನನ್ನ ಬರ್ತಡೆಯಂತೆ, ಓಹೋ ನನ್ನ ಬರ್ತಡೆಯಂತೆ, ಆಹಾ ನನ್ನ ಬರ್ತಡೆಯಂತೆ, ಓಹೋ ನನ್ನ ಬರ್ತಡೆಯಂತೆ, ನಮ್ಮಜ್ಜಿ ನನಗೆ ಮಾಡ್ತಾರಂತೆ. ಆಹಾ ನನ್ನ ಬರ್ತಡೆಯಂತೆ, ಓಹೋ ನನ್ನ ಬರ್ತಡೆಯಂತೆ.
ಲೋ ಪ್ರದಿ, ಅಲ್ಲಿ ನೋಡ್ಲಾ, ಮಂಜ ಕುಣ್ಕಂತ ಹಾಡು ಹೇಳ್ಕೊಂತ ಬರ್ತವನೆ.
ಇದೇನ್ಲ ಮಂಜ, ಈಟನ್ ಖುಷಿ ಆಗೋದಿಯಾ? ಆ ಇವನು ಈಟನ್ ಮಜಾ ಮಾಡ್ತಾ ಇದೀಯಾ? ಏನಾತ್ಲ ಮಂಜ, ನಮ್ಗೊಂಚೂರು ಹೇಳು. ಲೋ ಪ್ರದಿ, ಇವತ್ ನಾನ್ ತುಂಬಾ ಖುಷಿಯಾಗಿದ್ದೀನಿ. ಏನ್ ಗೊತ್ತಾ? ಅದೇನಂತ ಹೇಳಿದ್ರೆ ತಾನೇ ಗೊತ್ತಾಗೋದು. ಗೊತ್ತಾ ಅಂತ ಕೇಳಿದ್ರೆ ನಮ್ಗೆ ಹೆಂಗ್ ಗೊತ್ತಿರುತ್ತಪ್ಪ ನಿಂದು? ಪ್ರದಿ, ಅದೇನಂದ್ರೆ ನಿಂಗ್ ಗೊತ್ತಲ್ಲ, ಈ ತಿಂಗಳು ನವೆಂಬರು ನಂದು ಹುಟ್ಟದಬ್ಬ ಐತೆ ಅಂತಂದು. ವಾ, ಈ ತಿಂಗಳು ನಿನ್ ಹುಟ್ಟದಬ್ಬನ? ಅದಕ್ಕೆ ಇಟ್ಟೊಂದು ಖುಷಿಯಾಗಿದ್ಯಾ? ಹ್ಞೂ ಕಣ್ಲ ಪ್ರದಿ, ಅದಕ್ಕೆ. ಅಯ್ಯ, ಅದ್ರಲ್ಲಿ ಏನ್ ಖುಷಿ ಪಡೋ ಅಂತದ್ ಐತ್ಲ ಮಂಜ. ಅಯ್ಯ, ಇವನ್ ಹುಟ್ಟಿದಬ್ಬ ನಾವೆಲ್ಲರೂ ಆಟೆ ಮಾಡ್ಕೊಳ್ಳೋದು, ನೀನು ಆಟೆ ಮಾಡ್ಕೊಳ್ಳೋದು. ಇವನ್ ಹೊಸ ಬಟ್ಟೆ ತರ್ಸ್ಕೊಂತಿ, ಹಾಕ್ಯಂತಿ, ದೇವಸ್ಥಾನಕ್ಕೆ ಹೋಗಿ ಬರ್ತೀಯ, ಎಲ್ಲರಿಗೂ ಚಾಕ್ಲೇಟ್ ಕೊಡ್ತೀಯ, ಆಟೆ. ಅದ್ರಲ್ಲಿ ಖುಷಿ ಪಡೋಂಥದ್ದು ಏನೈತಪ್ಪ? ಇವನ್ ಹಂಗೆ ಯಾರ್ಲು ಮಾಡ್ದೇ ಇರೋಂಥದ್ದು ಮಾಡ್ತಿದ್ಯೋ ಅನ್ನೋ ಥರ ನೆಗ್ ನೆಗ್ ಕುಣಿತವನೆ. ಅಲ್ಲೇ ಇರೋದು ಕಣ್ಲ ಪ್ರದಿ ವಿಷಯ ಏನು ಅಂತ. ಅಪ್ಪಣ್ಣ ಬಂದ್ಬಿಟ್ಟ, ಎಲ್ಲರೂ ಆಚರಿಸ್ಕೊಳ್ಳೋ ತರ. ನಾನೇನ್ ಎಲ್ರಿಗೂ ಚಾಕ್ಲೇಟ್ ಕೊಟ್ಬಿಟ್ಟು ಮುಗ್ಸಲ್ಲ. ಈ ಸಲ ನಮ್ಮ ಅಜ್ಜಿ ನನ್ನ ಬರ್ತಡೇನ ಗ್ರ್ಯಾಂಡ್ ಆಗಿ ಮಾಡ್ತೀನಿ ಅಂತ ಹೇಳೈತೆ. ಕೇಕ್ ಎಲ್ಲ ತರಿಸಿ ಎಲ್ಲಾರನ್ನೂ ಕರೆಸಿ ಕಟ್ ಮಾಡಿ ಹಬ್ಬದೂಟ ಎಲ್ಲ ಹಾಕಿಸ್ತೀನಿ ಅಂತ ಹೇಳೈತೆ, ಗೊತ್ತಾ? ಹಾ ಹೌದೇನ್ಲ ಮಂಜ, ನಿಮ್ಮ ಅಜ್ಜಿ ನಿನ್ ಬರ್ತಡೇನ ಗ್ರ್ಯಾಂಡ್ ಆಗಿ ಮಾಡ್ತತಂತ. ಅಪ್ಪಪ್ಪ, ಏನ್ಲ ಮಂಜ, ಹೊಡ್ದೆಲ್ಲೋ ಜಾಕ್ಪಾಟು. ನಿಮ್ಮ ಅಜ್ಜಿ ಯಾಕೋ ಮನ್ಸ್ ಮಾಡ್ಬಿಟ್ಟತಿ ನಿನ್ ಬರ್ತಡೇನ ಗ್ರ್ಯಾಂಡ್ ಆಗಿ ಮಾಡಕ್ಕೆ.
ಲೋ ಪ್ರದಿ, ಮೊದ್ಲಿಗೆಲ್ಲ ನಮ್ಮ ಅಜ್ಜಿ ಒಪ್ಕೊಂಡಿರ್ಲಿಲ್ಲ. ನಾನ್ ಏನಾನ ಮಾಡಿ ಸಿಟ್ಟಾಗಿ ಏನಾನ ಪೂಸಿ ಹೊಡೆದೆ. ಅದಕ್ಕೆ ನಮ್ಮ ಅಜ್ಜಿ ಮಾಡೋಣ ಅಂತ ಒಪ್ಕೊಂತು. ಹೆಂಗ ಬಿಡಪ್ಪ, ಗ್ರ್ಯಾಂಡ್ ಆಗಿ ಬರ್ತಡೇ ಆಚರಿಸ್ಕೊಳಕ್ಕೆ ರೆಡಿ ಆಗಿದೀಯ. ಹ್ಞೂ ಕಣ್ಲ ಪ್ರದಿ, ನನಗಂತೂ ಎಷ್ಟು ಖುಷಿ ಆಗ್ತೈತ್ ಗೊತ್ತಾ? ಅದಕ್ಕೆ ಈ ವಿಷಯನ ನಿನ್ಗೆ ಹೇಳೋಣ ಅಂತ ಓಡೋಡ್ ಬಂದೆ. ನಿನ್ ಬೆಸ್ಟ್ ಫ್ರೆಂಡ್ ಅಲ್ವಾ ನೀನು, ಅದಕ್ಕೆ ಮೊದ್ಲು ನಿನಗೆ ಹೇಳೋಣ ಅಂತಾನೆ ಬಂದೆ. ಮತ್ ನೀವೆಲ್ಲರೂ ಬರ್ಬೇಕು, ರಂಗ ನೀನು ಬರ್ಬೇಕು ನನ್ನ ಬರ್ತಡೆಗೆ. ಇನ್ನು ಯಾರ ನನ್ನ ಫ್ರೆಂಡ್ಸ್ ಅದಾರ ಊರಾಗೆ, ಅವ್ರಿಗೆಲ್ಲ ಹೇಳ್ ಬರ್ತೀನಿ. ಆತ ಆತ ಹೋಗಪ್ಪ, ಇನ್ನು ಯಾರ್ಯಾರನ್ನ ಕರಿಬೇಕು ಎಲ್ಲಾರನ್ನೂ ಕರಿ ಹೋಗು. ನಾನಂತೂ ನಿನ್ ಬರ್ತಡೆಗೆ ಮೊದಲೇ ಹಾಜರಿರ್ತೀನಿ. ಲೋ ಪ್ರದಿ, ನನ್ನ ಬರ್ತಡೆಗೆ ನೀನೇ ಮುಂದಿರ್ಬೇಕು, ನನ್ನ ಬೆಸ್ಟ್ ಫ್ರೆಂಡು. ಹ್ಞೂ ಕಣ್ಲ ಮಂಜ, ಮತ್ ನಿನ್ ಬೆಸ್ಟ್ ಫ್ರೆಂಡು ಅಂದ್ಮೇಲೆ ನಾನೇ ಮುಂದೆ ನಿಂತಿದ್ದೆಲ್ಲ ಮಾಡೋದು. ಆದ್ರೆ ಮಂಜ, ಮತ್ತೆ ನೀನು ನನಗೆ ಕೇಕ್ನ ಜಾಸ್ತಿ ಕೊಡ್ಬೇಕು ಆತ. ನಾನು ನಿನ್ ಬೆಸ್ಟ್ ಫ್ರೆಂಡ್ ಅಲ್ವೇ? ನೀನು 2 ಪೀಸ್ ಜಾಸ್ತಿನೇ ನನಗೆ ಕೊಡ್ಬೇಕು, ಗೊತ್ತಾತಾ? ಆತ್ ಬಿಡ್ಲ ಪ್ರದಿ, ಕೊಡೋಣಂತೆ, ಅದಕ್ಕೇನು ಮಸ್ತ್ ತಿನ್ನಂತ ಬಿಡು. ಸರಿ ಕಣ್ಲ ಮಂಜ, ಆತು ಬಾ, ನಾನು ನಿನ್ ಜೊತೆ ಬರ್ತೀನಿ. ನೀನು ಯಾರ್ಯಾರ ಫ್ರೆಂಡ್ಸಿಗೆಲ್ಲ ಹೇಳ್ಬೇಕು ಅಂದ್ಯಲ್ಲ, ಅವ್ರಿಗೆಲ್ಲ ಹೇಳ್ ಬರೋಣ ಬಾ, ಇಬ್ರು ಹೋಗಿ. ನಡಿ ಹೋಗೋಣ, ಇವತ್ತೇ ಹೇಳ್ಬಿಡೋಣ. ನಡಿ ನಡಿ. ರಂಗ, ನೀನು ಬಾರ್ಲ ನಮ್ ಜೊತೆ.
ಇಲ್ಲಪ್ಪ, ನೀವೇ ಹೋಗ್ರಿ, ನನಗೆ ಸ್ವಲ್ಪ ಕೆಲಸ ಐತೆ, ನಮ್ಮ ಅಂತೆ ಹೋಗ್ಬೇಕು.
ಇವನಪ್ಪ ಯಾವಾಗ್ಲೂ ಏನಾದ್ರೂ ಒಂದ್ ಕೆಲಸ ಇದ್ದೇ ಇರ್ತೈತಿ ಇವನ್ಗೆ. ಹೋಗ್ ಹೋಗ್ಲ, ನಾವಿಬ್ರೇ ಹೋಗ್ತೀವಿ. ಮಂಜ ಬಾ ಹೋಗೋಣ. ನಡಿ. ಆಪರೇಷನ್ ಬರ್ತಡೇ ಡೈಮಂಡ್ ರಾಕೆಟ್ ಶುರು. ಆಹಾ ನನ್ನ ಬರ್ತಡೇ ಅಂತೆ, ಓಹೋ ನನ್ನ ಬರ್ತಡೇ ಅಂತೆ, ಆಹಾ ನನ್ನ ಬರ್ತಡೇ ಅಂತೆ, ಓಹೋ ನನ್ನ ಬರ್ತಡೇ ಅಂತೆ, ನಮ್ಮ ಅಜ್ಜಿ ನನಗೆ ಮಾಡ್ತಾರಂತೆ. ಓಹೋ, ನಾನೀಗ ಹೊಂಟಿನಿ ಎಲ್ಲಾರ್ನು ಕರಿಯಕ್ಕೆ, ನಾನೀಗ ಹೊಂಟಿನಿ ಎಲ್ಲಾರ್ನು ಕರಿಯಕ್ಕೆ ನನ್ನ ಬರ್ತಡೆಗೆ. ಆಹಾ ನನ್ನ ಬರ್ತಡೇ ಅಂತೆ, ಓ ನನ್ನ ಬರ್ತಡೇ ಅಂತೆ.